ವಿನೋದ್ ರಾಜ್ ಅಂತ ಹೇಳಿ ನಮ್ಮ ಒಬಿಸಿ ಮೋರ್ಚಾದ ಸಾಗರ ಕ್ಷೇತ್ರದ ಅಧ್ಯಕ್ಷ ದುರುದ್ದೇಶದಿಂದ ಒಂದು ಹತ್ತು ಹದಿನೈದು ದಿನ ಕೆಳಗೆ ಒಬ್ಬ ಸಂಜಯ್ ಯಾನೆ ತಿಮ್ಮಪ್ಪ ಅಂತೇಳಿ ಓಸಿ ಕೇಸ್ ಮೇಲೆ ಅಂತೇಳಿ ಅರೆಸ್ಟ್ ಮಾಡ್ಕೊಂಡ್ ಬಂದು ಅವನಿಗೆ ಹೊಡೆದು ಬಡಿದು ವಿನೋದ್ ರಾಜ್ ಹೆಸರು ಹೇಳಲೇಬೇಕು ಅಂತೇಳಿ ಬಾಯ್ ಬಿಡಿಸ್ ಅವನ ಹೆಸರು ಹೇಳ್ದಂಗೆ ಬಾಯ್ ಬಿಡ ಹೇಳೋರ್ಗು ಬಿಟ್ಟಿಲ್ಲ. ಆ ರೀತಿ ಹೊಡೆದು ಬಾಯ್ ಬಿಡಿಸಿ ಕೇಸ್ ಬುಕ್ ಮಾಡಿ ದುರುದ್ದೇಶದಿಂದ ಗಡಿಪಾರನ್ನ ಮಾಡಿದ್ದಾರೆ. ಸುಮಾರು ನಾಲ್ಕು ವರ್ಷದ ಕೆಳಗೆ ನಮ್ಮ ಒಬಿಸಿ ಮೋರ್ಚಾದ ತಾಲೂಕು ಅಧ್ಯಕ್ಷ ವಿನೋದ್ ರಾಜ್ ಬೇರೆ ಬೇರೆ ಕೇಸ್ಗಳು ಇತ್ತಂತೆ. ಬಜರಂಗ್ ದಳದ ಹಿನ್ನೆಲೆ ಇರುವಂತಹ ಒಬ್ಬ ಕಾರ್ಯಕರ್ತ ನಾಲ್ಕು ವರ್ಷದಿಂದ ಶಾಂತಿಯುತವಾಗಿ ಸಮಾಜಮುಖಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾನೆ. ಒಬಿಸಿಯ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಏನಾದ್ರೂ ಮಾಡಿ ಈ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯವಾಗಿ ಬಿಜೆಪಿಯ ಶಕ್ತಿಯನ್ನ ಕುಂದಿಸ್ಬೇಕು ಅಂತ ಹೇಳಿ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಪ್ರೀ ಪ್ಲಾನ್ಡ್ ಆಗಿ ಹತ್ತನೇ ದಿನ ಕೆಳಗೆ ಅವರ ಸ್ನೇಹಿತರಂತ ಸಂಜಯ್ ಯಾನೆ ತಿಮ್ಮಪ್ಪ ಅವನ ಅರೆಸ್ಟ್ ಮಾಡ್ಕೊಂಡ್ ಬಂದು ಸರಿಯಾಗಿ ಹೊಡೆದು ನೀನು ವಿನೋದ್ ರಾಜ್ ಹೆಸರನ್ನ ಹೇಳ್ಬೇಕು ಅಂತ ಹೇಳಿ ಹೇಳಿಸಿ ಅದಾದ್ಮೇಲೆ ಅವನ ಕೇಸ್ ಬುಕ್ ಮಾಡ್ಕೊಂಡು ಈ ರೀತಿ ಪ್ರೀ ಪ್ಲಾನ್ಡ್ ಆಗಿ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ದುರುದ್ದೇಶದಿಂದ ಇವತ್ತು ಮಾಡಿ ಕೋರ್ಟಲ್ಲಿ ಬೇಲು ಕೂಡ ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ದಂಗೆ ಮೊನ್ನೆ ಈ ರೀತಿ ಒಂದು ಗಡಿಪಾರನ್ನ ಮಾಡಿ ನಿನ್ನೆ ರಾತ್ರಿ ಏಕಾಏಕಿ ಒಂದು ಜೀಪಲ್ಲಿ ಕೂರಿಸ್ಕೊಂಡು ಹೋಗಿ ಬೀದರ್ ಕರ್ಕೊಂಡು ಹೋಗಿ ಪ್ರೊಡ್ಯೂಸ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಈ ರೀತಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರಾಜಕೀಯ ವ್ಯವಸ್ಥೆಯನ್ನ ಏನ್ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ತುರ್ತು ಪರಿಸ್ಥಿತಿಯಿಂದ ಹೇರಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತುಳಿಯುವಂತ ಕೆಲಸವನ್ನ ಮಾಡಿದ್ರು. ಅದೇ ದರ್ಪವನ್ನ ಅಧಿಕಾರದ ಮದದಿಂದ ಇವತ್ತು ನೂರ ಮೂವತ್ತೈದು ಜನ ಶಾಸಕರು ಗೆದ್ದಿರುವಂತಹ ದುರುದ್ದೇಶದಿಂದ ಈ ರೀತಿ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತರ ಮೇಲೆ ದುರುದ್ದೇಶದಿಂದ ಈ ರೀತಿ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭ ನಾವು ಖಂಡಿಸ್ತೇವೆ. ಗೌರವಾನ್ವಿತ ಜಿಲ್ಲಾಧಿಕಾರಿ ನಾನು ವಿನಂತಿ ಮಾಡ್ಕೊಂತೀನಿ, ಈಗೂ ಕೂಡ ನಿಮಗೆ ಕಾನೂನು ಪ್ರಕಾರ ಅವಕಾಶ ಇದ್ರೆ ಅಂಬೇಡ್ಕರ್ ಕೊಟ್ಟಂತ ಮತದಾನದ ಹಕ್ಕು ನಾಳೆ ಅವ್ನು ಮಾಡ್ಬೇಕು, ಅವನು ಆ ಅವಕಾಶವನ್ನು ಮಾಡಿಕೊಡ್ಬೇಕು. ಮತ್ತೆ ಇವತ್ತೇನು ಗಡಿಪಾರನ್ನು ಮಾಡಿದಿರಿ, ನಿಮ್ಮ ಕಾನೂನಿನ ಚೌಕಟ್ಟಲ್ಲಿ ವಾಪಸ್ ತೆಗೆದುಕೊಂಡು ನ್ಯಾಯಯುತವಾಗಿ ಆ ಒಬಿಸಿ ಅವರಿಗೆ ನ್ಯಾಯವನ್ನು ಒದಗಿಸಿಕೊಂಡು ಕೆಲಸವನ್ನ ಮಾಡಬೇಕು. ದುರುದ್ದೇಶದಿಂದ ಕಳೆದ ಹತ್ತು ದಿನಗಳಿಗೆ ಗುಂಡಾಗಿರಿ ಮಾಡಿ ನಮ್ಮ ಕಾರ್ಯಕರ್ತನ ಬಲವಂತವಾಗಿ ನಮ್ಮ ಕಾರ್ಯಕರ್ತನ ಹೆಸರಲ್ಲಿ ದುರುದ್ದೇಶದಿಂದ ಈ ರೀತಿ ಮಾಡಿದರೆ ಇನ್ನು ಬಿಜೆಪಿ ಯಾವುದೇ ಕಾರ್ಯಕರ್ತರು ಕೈಗೆ ಬಳೆಯನ್ನ ಹಾಕೊಂಡಿಲ್ಲ. ಸಂದರ್ಭ ಬಂದ್ರೆ ಇದು ಶಾಂತಿಯುತವಾಗಿ ಚುನಾವಣೆ ಆಗ್ಬೇಕು ಅಂತ ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಇನ್ ಮುಂದೆ ಈ ರೀತಿಯಾದ ಕಾರ್ಯ ಆಗ್ಬಾರ್ದು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೀವಿ.